ಹಾಂ.
ಸೊ ಒಂದು ಮೆ ಇವ್ರು ಇವರು ಕೂಡ ಮೋಸ್ಟ್ಲಿ ಮಲ್ಟಿಪಲ್ ಪರ್ಸನ್ಸ್ ಎಂಟ್ರಿ ಆಗಿದ್ದಾರೆ, ಒಬ್ಬರೇ ಆಗಿಲ್ಲ. ಸೊ ಅದಕ್ಕೆ ಹೇಳ್ತಿದ್ದೀನಿ, ಅದೆಲ್ಲ all these are point of further investigation. ಇದು ನಾನು ಹೇಳ್ತಾ ಇದ್ದೀನಿ, ಅದು ಏನೋ ಖಚಿತ ಇಲ್ಲ. All these are speculations.
ಅಲ್ಲ ಸರ್, ಈಗ ಒಂದೇ ರೂಮ್ನಲ್ಲಿ ಇಬ್ಬರು ಅಥವಾ ಇನ್ನೊಂದು ಕಡೆ ಹಾಲಲ್ಲಿ ಏನಾದರೂ ಇಬ್ಬರು ಮಲ್ಕೊಂಡಿದ್ರ ಏನು?
ಅದು
ಮೇಲೆ ಎಷ್ಟು ಜನ ಆಕ್ರಮಣ
ಒಂದೇ ರೂಮ್ನಲ್ಲಿ ಇಬ್ಬರು ಮಲಗಿದ್ರು, ಇಬ್ ಹಾಂ ಇಬ್ಬರು ಬಾಡಿ ಒಂದೇ ರೂಮ್ನಲ್ಲಿ ಸಿಕ್ಕಿದೆ. ಅದೇ ರೀತಿಯಲ್ಲಿ ಕೆಳಗಡೆ ತಾಯಿ ಮತ್ತು ಮಗಳು ಒಂದೇ ರೂಮ್ನಲ್ಲಿ ಮಲಗಿದ್ರು.
ಅಂದ್ರೆ ಕೆಳಗಿನ ಮನೆಯಲ್ಲಿ ಫಸ್ಟ್ ಫ್ಲೋರಲ್ಲಿ.
ಕೆಳಗಡೆ ಕೆಳಗಡೆ ಆ ರೂಮ್ ಆಪೋಸಿಟು ಕಂಪ್ಲೇನೆಂಟ್ ರೂಮ್, ಆ ರೂಮ್ ಬೋಲ್ಟ್ ಇತ್ತು, ಆ ರೂಮ್ ಬೋಲ್ಟ್ ಇತ್ತು. ಅವ್ರದ್ದು ಕಂಪ್ಲೇಂಟ್ ಹಾಗೇ ಇದೆ. ಅವ್ರಿಗೆ ಕೂಡ ನಾಕ್ ಮಾಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ ಎಂಟರ್ ಆಗಲಿಕ್ಕೆ. ಅವರು ಸ್ವಲ್ಪ ಸಂಶಯ ಬಂದು ಅವರಿಗೆ ಅವರು ಓಪನ್ ಮಾಡಿಲ್ಲ, ಮತ್ತು ಅವರು ಪೊಲೀಸ್ಗೆ ಫೋನ್ ಮಾಡಿದ್ದಾರೆ.
ಸರ್, ಏನಾದರೂ ಈಗ ಅವರು ಇಬ್ಬರು ಬಂದಂಥ ರಿಲೇಟಿವ್ಸ್ ಸರ್, ಅವ್ರು ಮೂರು ಜನ ಅವ್ರ ಮನೆಗೆ ಬಂದವರು. ಏನಾದರೂ ಇವ್ರನ್ನ ಏನಾದರೂ ಮರ್ಡರ್ ಮಾಡ್ಬೇಕಂತ ಏನು ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ರು ಅಥವಾ ಅವ್ರು ಬೇರೆದವರು?
ಅವ್ರ ಕಡೆಯಿಂದ ಮರ್ಡರ್ ಆಗ್ಲಿಕ್ಕಿದ್ರೆ ಅವ್ರದ್ದು ಮರ್ಡರ್ ಯಾಕಾಗಬೇಕು? ಅವರು ಮೂರು ಜನದ ಮರ್ಡರ್ ಆಗಿದ್ದಲ್ಲ.
ಹೌದು.
ಸೊ ನೋಡಿ, ಈಗ
ಇಲ್ಲ, ಅವ್ರನ್ನ ಮಾಡ್ಲಿಕ್ಕೆ ಬಂದು ಇವ್ರು ಸಿಕ್ಕರು, ಇವ್ರನ್ನ ಅವ್ರೇನು ತಿಳ್ಕೊಂಡು ಇವ್ರನ್ನ ಏನಾದರೂ ಮಾಡಿದ್ರ ಅಂತ ಹೇಳಿ ಸರ್.
ಅವ್ರು ಭಾಳ ಲೇಟಾಗಿ ಬಂದಿದ್ದಾರಲ್ಲ ಮನೆಯಲ್ಲಿ. ಸೊ ಯಾ ಅವ್ರು ಬಂದಿದ್ದಾರೆ, ಯಾರು ಬಂದಿದ್ದಾರೆ ಸಾಮಾನ್ಯವಾಗಿ ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಅಲ್ವಾ?
ಹಾಂ, ರಿಲೇಟಿವ್ ಕೊಪ್ಪಳದವ್ರು ಸರ್ ಮೂರು ಜನ. ಹೌದು.
ಅವರು ಬೇರೆ ಒಂದು ಫಂಕ್ಷನ್ಗೆ ಬಂದಿದ್ದರು ಲಕ್ಷ್ಮೇಶ್ವರ ಕಡೆಗೆ.
ಹ್ಞೂ, ಹೌದು.
ಸೊ ಇವರು ಇಲ್ಲಿ ಇರುವಾಗ ಇಲ್ಲಿ ಬಂದುಬಿಟ್ರಂತೆ.
ಅಂದ್ರೆ ಅವರು ಒಬ್ಬರು ಮಾಜಿ ಕಾರ್ಪೊರೇಟರ್.
ಇವರ ಹೇಳಿಕೆ ಪ್ರಕಾರ ಇವರು ಬಂದುಬಿಟ್ರು, ಇಲ್ಲಿ ಬಂದುಬಿಟ್ರು, ಲೇಟ್ ಆಯಿತು. ಅದಕ್ಕೆ ಹೇಳಿದರು, ಯಾಕೆ ಇಲ್ಲೇ ಇರಿ, ನಾಳೆ ನೆಕ್ಸ್ಟ್ ಡೇ ಹೋಗಿ ಅಂತ.
ಸರ್, ಅಂದರೆ ಮೇಲ್ಗಡೆ ಇಬ್ಬರು ಕೊಲೆ ಆಗಿದೆ, ಕೆಳಗಡೆ ಮನೇಲಿ ಇಬ್ಬರು ಕೊಲೆ ಆಗಿದ್ದಾರೆ.
ಫಸ್ಟ್ ಫ್ಲೋರ್ನಲ್ಲಿ ಇಬ್ಬರು, ಗ್ರೌಂಡ್ ಫ್ಲೋರ್ನಲ್ಲಿ ಇಬ್ಬರು.
ಓಕೆ, ಗ್ರೌಂಡ್ ಫ್ಲೋರ್ದಲ್ಲಿ.
ಪರಶುರಾಮ ಮತ್ತು ಕಾರ್ತಿಕ್ ಒಂದೇ ಕಡೆ ಇರ್ತಾರ.
ಒಂದೇ ರೂಮ್, ಒಂದು ರೂಮ್, ಒಂದು ರೂಮ್ ಮೇಲ್ಗಡೆ, ಒಂದು ರೂಮ್ ಕೆಳಗಡೆ,
ಅಂದರೆ ಕೆಳ ಕೆಳ
ಸರ್, ಪರ್ ಪರಶುರಾಮ ಮತ್ತು ಕಾರ್ತಿಕ್ ಒಂದೇ ಕಡೆ ಇರ್ತಾರೆ.
ಒಂದು ಕಡೆ
ಇವರು ಮಗಳು ಮತ್ತು ತಾಯಿ ಒಂದು ಮನೆ.
ಒಂದು ಕಡೆ.
ಅಂದರೆ ಅದ್ರ ಅಪೋಸಿಟೇ ಈಗೇನು ಅವರು ಪ್ರಕಾಶ್ ಬಾಕಳೆ
ಕೆಳಗಡೆ ಆಪೋಸಿಟ್ ರೂಮ್ ಪ್ರಕಾಶ್ ಅವ್ರದ್ದು.
ಪ್ರಕಾಶ್ ಬಾಕಳೆ ಬೋಟ್ ಹಾಕಿ
ಬಟ್ ಪ್ರಕಾಶ್ ಅವ್ರಿಗೆ ಗೊತ್ತಾದ ಕೂಡಲೇ ಅವ್ರದ್ದು ಬೋಲ್ಟೆಡ್ ಇತ್ತು, ಅವ್ರು ಓಪನ್ ಮಾಡಿಲ್ಲ. ಅವರು ಫೋನ್ ಮಾಡಿದರು, ಇನ್ಫಾರ್ಮ್ ಮಾಡಿದರು.
ಇದು ಕೊಪ್ಪಳ ಮೂಲದವರು ಅಂತ ಹೇಳಿದ್ರೆ ಅಲ್ಲಿ ವ್ಯಾವಹಾರಿಕವಾಗಿ ಏನಾದರೂ, ಯಾಕಂದರೆ ಅವರು ಉದ್ದಿಮೆದಾರರು ಪರಶುರಾಮ್ ಹಾದಿಮನಿ.
ಅದು ನೋಡಬೇಕು ಫರ್ದರ್ ಈಗ ಏನಿದೆ, ಯಾರ್ದು ಬ್ಯಾಕ್ಗ್ರೌಂಡ್ ಏನು, ಏನು ಪಾಸಿಬಿಲಿಟಿ ಇರಬಹುದು, ಎಲ್ಲ ಈಗ ತಿಳ್ಕೊಳ್ತೀವಿ. ಈಗ ಒಂದೇ ಲೈನಲ್ಲಿ ಇನ್ವೆಸ್ಟಿಗೇಷನ್ ಯಾವಾಗಲೂ ಹೋಗಲ್ಲ, ಬೇರೆ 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 ಲೈನ್ ಇರುತ್ತೆ. ಆ ಎಲ್ಲ ಲೈನಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು ನೋಡ್ತೀವಿ. So our purpose is to find the clue.
ಅಂದರೆ ನಾಲ್ಕು ಜನ ಒಳಗಡೆ ಬಂದು ವಾಪಸ್ ಅದೇ ಕಿಟಕಿಲೇ ವಾಪಸ್ ಹೋಗಿದ್ದಾರೆ.
ನೋಡಿ, ಇದು ನಾವು ಈಗ ಸಿಚುವೇಶನ್ ನೋಡಿಕೊಂಡು ಅಂದ್ಕೊಳ್ತಾ ಇದ್ದೀವಿ ಅಲ್ವಾ? ಒನ್ ನಮಗೆ ಅಫೆಂಡರ್ಸ್ ಸಿಕ್ಕಿದ ಮೇಲೆ ಒಂದು ಕರೆಕ್ಟ್ ನಮಗೆ ಸೀಕ್ವೆನ್ಸ್ ಸಿಗುತ್ತೆ. ಸೊ ಬೇರೆ ಬೇರೆ ಥಿಯರಿ ಇದೆ, ಎಲ್ಲ ಥಿಯರಿ ಮೇಲೆ ನಾವು ವರ್ಕ್ ಮಾಡ್ತಿದ್ದೀವಿ.
ಡೋರ್ ಗೀರ್ ಡೋರ್ ಮುರಿತಕ್ಕಂಥದ್ದು ಏನಾದರೂ.
ಮೇಲಿಂದ ಬರ್ಬೋದು, ಕಿಟಕಿಯಿಂದ ಬರ್ಬೋದು. ಸೊ
ಸರ್, ಏನಾದರೂ ಅವರು ದುಷ್ಕರ್ಮಿಗಳು ಏನಾದ್ರು ಕ್ಲೂಗಳು ಬಿಟ್ಟು ಹೋಗಿದಾರ? ಮಾರಕಾಸ್ತ್ರ ಎದರೆಲ್ಲ ಹೊಡಿದ್ರು, ಏನಾದರೂ ಅಲ್ಲಿ ಬಿಟ್ಟು ಹೋಗಿದಾರ ಏನು?
ಅದನ್ನು ಹೇಳ್ತಿದ್ದೀನಿ, ಎಲ್ಲ ಕ್ಲೂ ಅದರ ಮೇಲೆ ನೀವು ಈಗ ಇನ್ವೆಸ್ಟಿಗೇಷನ್ ಶುರು, ಅದರ ಮೇಲೆ ಏನು ಅವೈಲೇಬಲ್ ನಮಗೆ ಕ್ಲೂ ಇದೆಯಲ್ಲ ಅದರ ಮೇಲೆ ಇನ್ವೆಸ್ಟಿಗೇಷನ್ ಈಗ ಶುರುವಾಗಿದೆ.
ಎಲ್ಲಾದ್ರೂ ಅಲ್ಲಿ ಬಿದ್ದಂಥದ್ದು ಏನೋ ಚಾಕು ಅಂಥದ್ದು ಇಕ್ವಿಪ್ಮೆಂಟ್ ಏನೇನು ಸೀಜ್ ಮಾಡಿದೆ ಸರ್?
ಏನಾದ್ರು
ಈಗ ವೆಪನ್ ನಮಗೆ ಸೀಜ್ ಆಗಿದೆ,
ವೆಪನ್ಸ್ ಎಷ್ಟು ಸರ್ ವೆಪನ್ ಎಂಥವು?
ಮೂರು ಇದಾವೆ.
ವೆಪನ್ ಸೀಜ್ ಆಗಿದೆ.
ಹಾಂ
ಸೊ ಅದು ಒಂದು ಇಂಪಾರ್ಟೆಂಟ್ ಇದೆ.
ಹಾಂ
ಸೊ ಮತ್ತು I think ಬೇರೆ ಹೇಳಬಾರ್ದು. I think I think it is ಹಾಂ that that's very important.
ಅಂದ್ರೆ ಸರ್, ಕಾರಣ ಏನು ಅಂತೀರಿ ಸರ್? ಅಂದ್ರೆ ಈಗ ಅಂದ್ರೆ ಹಣಕಾಸಿಂದ ಇತ್ತು ಅಥವಾ ಕೌಟುಂಬಿಕ ಇತ್ತು, ಏನು ಅಂತೇಳಿ?
ಅದೇ ಗೊತ್ತಾಗಬೇಕಲ್ಲ. ಸಿ, ಈಗ ಏನೇನೋ ಕಾರಣ ಇರ್ಬೋದು.
ಹ್ಞೂ.
ಈ ಮರ್ಡರ್ ಮಾಡಲಿಕ್ಕೆ ಕಾರಣ ಏನು, ಅದು ಒಂದು ಸ್ಪೆಸಿಫಿಕ್ ಇರುತ್ತೆ.
ಅಂದ್ರೆ
ಭಾಳಷ್ಟು ಕಾರಣ ಇರಬಹುದು ದ್ವೇಷ ಆಗಲಿಕ್ಕೆ, ಬಟ್ ಮರ್ಡರ್ ಆಗ್ಲಿಕ್ಕೆ ಕಾರಣ ಏನು, ಅದು ಒಂದು ನಾನು ಈಗ ವರ್ಕೌಟ್ ಮಾಡ್ತೀವಿ.
ಮನೆಯವರು ಯಾರ ಮೇಲಾದ್ರು ಸಂಶಯ,
ನೋಡಿ, ಇವರು ಏನು ಕೆಲಸ ಮಾಡ್ತಾರೆ, ಯಾವ ಥರ ಬ್ಯಾಕ್ಗ್ರೌಂಡ್ ಇದೆ, ಅದು ಎಲ್ಲ ವರ್ಕೌಟ್ ಮಾಡ್ತೀವಿ. ಯಾರಿಗೆ ದ್ವೇಷ ಇರ್ಬೋದು ಇವ್ರ ಮೇಲೆ, ಈ ದ್ವೇಷಕ್ಕೆ ಈ ಲೆವೆಲ್ ಬಂದುಬಿಟ್ಟಿದೆ ದಟ್ ಈ ಥರ ಗ್ರೂಸಮ್ ಮರ್ಡರ್ ಮಾಡಲಿಕ್ಕೆ ಸ್ಥಿತಿ ಆಯಿತು, ಏನು ಪ್ಲ್ಯಾನ್ ಮಾಡಿದ್ದಾರೆ ಅವರು, ಯಾರು ಪರ್ಸ್ನಲಿ ಮಾಡಿದ್ದಾರೆ ಅಥವಾ ಯಾರು ಅದು ಸುಪಾರಿ ಕೊಟ್ಟು ಮಾಡಿದ್ದಾರೆ, ಅದೆಲ್ಲ ನೋಡಬೇಕು.
ಸರ್, ಈಗ Hubli ಯಲ್ಲಿ ಕೂಡ ನಿನ್ನೆ ಒಂದು ಮರ್ಡರ್ ಆಯಿತು ಕಾಲೇಜಲ್ಲಿ ವಿದ್ಯಾರ್ಥಿನಿದು.
ಅದರ ಬಗ್ಗೆ I think Hubli ಕಮಿಷನರ್ಗೆ ಮಾತಾಡಿದರೆ ಸರಿಯಾಗುತ್ತೆ.
ಓ
ಸರ್, ಮನೆಯವ್ರ ಮೇಲೆ ಏನಾದ್ರು ಸಂಶಯ ಇದೆಯಾ ಈ ಕುಟುಂಬಸ್ಥರ ಮೇಲೆ ಏನಾದ್ರು ನೀವು?
ಅವ್ರ ಯಾರ ಮೇಲಾದ್ರು ಸಂಶಯ ವ್ಯಕ್ತಪಡಿಸಿದಾರೆ
ಇನ್ವೆಸ್ಟಿಗೇಷನಲ್ಲಿ ನೋಡೋಣ ಈಗ ಏನು ಬರುತ್ತೆ, ಯಾವ ರೀತಿಯಲ್ಲಿ, because ಸಂಶಯ ಮಾಡೋಕ್ಕೆ ವರ್ಕ್ ನಮ್ಮದು ಇರಲ್ಲ, ನಾವು ಫ್ಯಾಕ್ಟ್ಸ್ ಮೇಲೆ ವರ್ಕ್ ಮಾಡ್ತೀವಿ.
ಅಂದ್ರೆ ಅವ್ರು ಕೊಪ್ಪಳದಿಂದ ಮೂಲದವ್ರು ಸರ್, ಅವರು ಕೊಪ್ಪಳದ ಕೊಪ್ಪಳ ಮೂಲದವರು ಅವರು ಇಲ್ಲಿ ಬಂದಿದ್ರು.
ಹ್ಞೂ
ಅವರು ಅಲ್ಲಿಂದ ಆ ಅವ್ ಅಲ್ಲಿದ್ದ ವಿಷಯ ಏನಾರ ಇಲ್ಲಿ ಬಂದು ಏನಾರ ಮಾಡಿದ್ರು ಅಂತ?
ನಾವು ಎಲ್ಲ ನೋಡಿ, ನಾಲ್ಕು ಜನ ಡಿಸೀಸ್ಡ್ ಇದ್ದಾರೆ, ಇನ್ನೂ ಇಬ್ಬರು ಕಂಪ್ಲೇಂಟ್ ಮತ್ತು ಅವ್ರ ವೈಫ್ ಪಾಸಿಬಲ್ ಟಾರ್ಗೆಟ್ ಇರ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಎಲ್ಲ ಡೈರೆಕ್ಷನಿಂದ ನಮಗೆ ಯಾವುದು ಏನು we will ನಾವು ಇನ್ವೆಸ್ಟಿಗೇಟ್ ಮಾಡ್ತೇವೆ.
sir? ಮನೆಯಲ್ಲಿ ಇದ್ದಿದ್ದು ಆರೇ ಮಂದಿನ ಅಥವಾ ಎಷ್ಟು ಮಂದಿ ಇದ್ರು ಸರ್ ನಿನ್ನೆ?
ಆರು ಜನ, ಆರು ಜನ,
ಟೋಟಲ್ ಮನೆಯಲ್ಲೇ?
ಸರ್, ಈಗ ಆ family ಗೆ ಏನಾದ್ರು
ಮೂರು ಈ family ಯಿಂದ, ಮೂರು ಆ family ಯಿಂದ.
ಸರ್, ಈಗ ಉಳಿದ family ಗೆ ಏನಾದರೂ ನೀವು police ಸೆಕ್ಯೂರಿಟಿ ಕೊಡ್ತೀರಾ ಸರ್? ಅವ್ರಿಗೇನು ಏನು ಕೊಲೆ ಏನಾದರೂ ಬೆದರಿಕೆ ಇದೆ ಅಂದರೆ ಈ ಕುಟುಂಬಕ್ಕೆ ಈಗೇನು ಪ್ರಕಾಶ್ ದಾಫಲೆ ಅವ್ರೇನು ಕಾರ್ಪೊರೇಟರ್ ಇದ್ದಾರಲ್ಲ, ಅವ್ರ ಕುಟುಂಬಕ್ಕೆ ಏನಾದರೂ police ಸೆಕ್ಯೂರಿಟಿ ಕೇಳಿದಾರಾ, ಕೊಡ್ತೀರಾ ಏನಂತ ಸರ್?
ಏನು ಡೆಫಿನೆಟ್ಲಿ ರೀ, ನಾವು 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 there is a serious incident that is there. So ಆ ಸಂದರ್ಭದಲ್ಲಿ ಏನೇ ಮಾಡಲಿಕ್ಕಾಗತ್ತೆ ಅವರಿಗೆ ಸೆಕ್ಯೂರಿಟಿ ಕೊಡಲಿಕ್ಕೆ ನಾವು ಕೊಡ್ತೇವೆ.
ಈಗ ಎಮ್ ಎಲ್ ಸಿ ಅವರು ಕೂಡ, ವಿಧಾನ ಪರಿಷತ್ ಸದಸ್ಯರು ಕೂಡ ಹೇಳಿದರು, ಇದೆಲ್ಲ ಈ ಥರ ಒಂದು ಗದಗ ನಗರದಲ್ಲಿ ಈ ಥರ ಇನ್ಸಿಡೆಂಟ್ ಆಗೋದು ಫಸ್ಟ್ ಟೈಮು, ಸೆಕ್ಯೂರಿಟಿ ಕೊಡಬೇಕು ಆ ಕುಟುಂಬಕ್ಕೆ.
ನೋಡಿ, ಅವ್ರು ಮಾತಾಡಿದ್ದಾರೆ, ಅವರು ಏನೋ ಅಂದ್ಕೊಂಡು ಮಾತಾಡಿರ್ಬೋದು. ನಾನು ಹೇಳ್ತಾ ಇದ್ದೀನಿ ನಮ್ಮ ಪರ್ಸ್ಪೆಕ್ಟಿವಿಂದ ಸೆಕ್ಯೂರಿಟಿ ಕೊಡೋದು ನಮ್ಮದು ಜವಾಬ್ದಾರಿ. ಈ ಒಂದು ಕೇಸ್ ನಡೆದಿದೆ ಅಲ್ಲಿ, definitely will ensure all kind of security to the victim.
ಈ ಕುಟುಂಬದವ್ರು ಏನಾದರೂ ಕೇಳಿದಾರೆ ಸರ್, ನಮಗೂ ಕೂಡ ಕೊಲೆ ಬೆದರಿಕೆ ಇದೆ, ಸೆಕ್ಯೂರಿಟಿ ಬೇಕಂತ ಏನಾದರೂ ನಿಮಗೆ ಡಿಮಾಂಡ್ ಇದೆ?
ಅದೆಲ್ಲ ಈಗ ನೋಡಿ, ಅವರು ಮಾತಾಡೋಕ್ಕೆ ಪರಿಸ್ಥಿತಿನೇ ಇಲ್ಲ, ಮಾತಾಡಬೇಕು ಅವರಿಗೆ, ನಾವು ಅವ್ರಿಗೆ ಟೈಮ್ ಕೊಡಬೇಕು. ಸ್ವಲ್ಪ ಶಾಕ್ನಲ್ಲಿ ಇದ್ದಾರೆ, ಸ್ವಲ್ಪ ಸ್ವಲ್ಪ ಅವರು ಬೇರೆ ಬೇರೆ family ಮೆಂಬರ್ ಕಡೆಯಿಂದ ಸ್ವಲ್ಪ ಸಾಂತ್ವನೆಯಿಂದ ಸ್ವಲ್ಪ ನಾರ್ಮಲ್ ಆದಮೇಲೆ ಅವ್ರಿಗೆ ಮಾತಾಡೋಕ್ಕೆ ಶುರು ಮಾಡ್ತೇವೆ.
ಸರ್, ಎಷ್ಟು ಜನರ ಟೀಮ್ ಹೊರಟಿದೆ ಸರ್?
ಎಷ್ಟು ತಂಡ ರಚನೆ ಮಾಡಿದ್ದೀರಿ ಸರ್? ಎಷ್ಟು ಮಂದಿ ಆಫೀಸರ್ಸ್?
ಸರಿ, ನಾಲ್ಕು ಐದು ಸ್ಪೆಸಿಫಿಕ್ ತಂಡ ಇದೆ. ಪೂರ್ತಿ ಗದಗ ಜಿಲ್ಲಾ police ಈ ಕೆಲಸಕ್ಕೆ ಈಗ ಸೇರಿದ್ದಾರೆ.
ಸರ್, ಈ ಈ ರೀತಿ ವೆಪನ್ ಬಳಸಿ ಹಿಂದೆ ಯಾವ್ದಾರು ಮರ್ಡರ್ ಕೇಸ್ ಆಗಿದ್ದ ಅದ್ರ ಮೇಲೆ ಏನಾರು?
See, all these are points of comparison ಅಲ್ವಾ? ನಾವು ನಮ್ಮದು ಫೋಕಸ್ ಈ ಕೇಸ್ ಬಗ್ಗೆ ಇದೆ. ಆಮೇಲೆ ಕಂಪ್ಯಾರಿಸನ್ಸ್ ನಾವು ಶುರು ಮಾಡ್ತೇವೆ. ಇನ್ವಾಲ್ವ್ಮೆಂಟ್ ಏನಾದರೂ ಗ್ಯಾಂಗ್ ಇದ್ದರೆ then comparison ಶುರು ಮಾಡ್ತೇವೆ. ಸೊ ಆ ರೀತಿ. Thank you.